ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸುಮಾರು 8-10 ವರ್ಷದ ಹಿಂದೆ ಉದಯ ಟಿವಿಯಲ್ಲಿ ಬಂಗಾರ ಅನ್ನೋ ಸೀರಿಯಲ್ ಪ್ರಸಾರ ಆಗ್ತಾ ಇತ್ತು. ಈ ಧಾರಾವಾಹಿ ಬಗ್ಗೆ ಹಲವರಿಗೆ ಗೊತ್ತಿರಬಹುದು, ಗೊತ್ತಿಲ್ಲದೆ ಇರಬಹುದು. ಆದ್ರೆ ಈ ಸೀರಿಯಲ್ ಪ್ರಸಾರ ಆಗ್ತಾ ಇದ್ದ ಟೈಮ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಸುದ್ದಿಯಾಗಿತ್ತು. ಯಾಕಂದ್ರೆ ಈ ಧಾರಾವಾಹಿಯಲ್ಲಿ ದೊಡ್ಡ ದೊಡ್ಡ ನಟರ ತಾರಾಗಣವೇ ಇತ್ತು. ನಟ ದಿಲೀಪ್ ರಾಜ್, ಹಿರಿಯ ನಟ ಶ್ರೀನಾಥ್, TS Nagabharana ಸೇರಿದಂತೆ ಹಲವಾರು ಹಿರಿಯ ನಟರಿದ್ದರು. ಈ ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರ ನಿರ್ವಹಿಸಿದವರು ನಟಿ rathi armgum. ಅಂದು ಬಂಗಾರ ಧಾರಾವಾಹಿಯಲ್ಲಿ ನಟಿಸಿದ್ದ ಬಹುತೇಕ ನಟ ನಟಿಯರು ಈಗಲೂ ಬಣ್ಣದ ಲೋಕದಲ್ಲಿ ಸಕ್ರಿಯವಾಗಿದ್ದಾರೆ. ಅಂದ್ರೆ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದ ನಟಿ ಮಾತ್ರ ಎಲ್ಲಿ ಹೋದ್ರು, ಏನಾದ್ರೂ ಅನ್ನೋದರ ಸಣ್ಣ ಸುಳಿವು ಇಲ್ಲ. ದೊಡ್ಡ ದೊಡ್ಡ ಅವಕಾಶಗಳು ಹುಡುಕಿ ಬರ್ತಾ ಇದ್ದ ಟೈಮ್ನಲ್ಲೇ ನಟಿ ಕಣ್ಮರೆಯಾಗಿದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಕನ್ನಡ, ತೆಲುಗು, ತಮಿಳು ಸಿನಿಮಾಗಳಲ್ಲಿ ನಟಿಸಿ ಜನಪ್ರಿಯತೆ ಗಳಿಸಿದವರು. ತಮಿಳು ಕುಟುಂಬದವರಾಗಿದ್ದ ನಟಿ ಹುಟ್ಟಿ ಬೆಳೆದಿದ್ದು ಮಾತ್ರ ಬೆಂಗಳೂರಲ್ಲಿ. ಓರ್ವ ಅಕ್ಕ ಸಹೋದರನು ಇದ್ದಾನೆ. ಬೆಂಗಳೂರಲ್ಲಿ ತುಂಬಾನೇ ಮುಂದಿದ್ದ ನಟಿ ಬೆಂಗಳೂರಿನ ರಮಾಬಾಯಿ ಅಂಬೇಡ್ಕರ್ ಡೆಂಟಲ್ ಕಾಲೇಜಿನಲ್ಲಿ BDS ಮುಗಿಸ್ತಾರೆ. ವಿದ್ಯಾಭ್ಯಾಸದ ಜೊತೆ ಜೊತೆಗೆ ಶಾಸ್ತ್ರೀಯ ನೃತ್ಯವನ್ನೂ ಕಲಿತಾ ಸಂಗೀತ ಕ್ಷೇತ್ರದಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ರು. ಹೀಗಾಗಿ ಆರಂಭದಲ್ಲಿ ತಮಿಳಿನ ಕೆಲವು ಸಿನಿಮಾಗಳಿಗೆ ಡಬ್ಬಿಂಗ್ ಕಲಾವಿದೆಯಾಗಿ ಕೆಲಸ ಮಾಡ್ತಾರೆ. ನೋಡೋದಕ್ಕೆ ಸ್ಫುರದ್ರೂಪಿ ಚೆಲುವೆಯಂತಿದ್ದ ಕಾರಣ ಹೀರೋಯಿನ್ ಆಗೋದಕ್ಕೆ ತುಂಬಾ ಸಮಯ ಹಿಡಿಲೇ ಇಲ್ಲ. 2002ರಲ್ಲಿ ತಮಿಳಿನ ಗುಮ್ಮಲ ಮೂಲಕ ಬಣ್ಣದ ಬದುಕಿಗೆ ಕಾಲಿಡ್ತಾರೆ. ಬಳಿಕ ಮಲಯಾಳಂ ಹಾಗೂ ಕನ್ನಡ ಸಿನಿಮಾಗಳಲ್ಲೂ ಹೆಸರು ಮಾಡ್ತಾರೆ. ದಿಲೀಪ್ ರಾಜ್ ಅಭಿನಯದ ಬಾಯ್ ಫ್ರೆಂಡ್ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಕಾಣಿಸಿಕೊಂಡಿದ್ರು. ಸುಮಾರು 18 ಸಿನಿಮಾಗಳಲ್ಲಿ ಹೀರೋಯಿನ್ ಆಗಿ ಕಾಣಿಸಿಕೊಂಡಿದ್ದ ನಟಿ ಕನ್ನಡದಲ್ಲಿ ಸಿನಿಮಾ ಮಾಡಿದ್ದು ಒಂದೇ. ಆದ್ರೆ ಕನ್ನಡದಲ್ಲಿ ದೊಡ್ಡ ಹೆಸರು ತಂದುಕೊಟ್ಟಿದ್ದು ಬಂಗಾರ ಅನ್ನೋ ಧಾರಾವಾಹಿ. 2010ರವರೆಗೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದ ನಟಿಗೆ ದಿನ ಕಳೀತಾ ಇದ್ದಂತೆ ಆಫರ್ ಕಡಿಮೆಯಾಗುತ್ತಾ ಬರುತ್ತೆ. ಹೀಗಾಗಿ ಕಿರುತೆರೆ ಲೋಕಕ್ಕೂ ಕಾಲಿಡ್ತಾರೆ. ಕೊನೆಗೆ 2013ರಲ್ಲಿ ಉದಯ ಟಿವಿಯಲ್ಲಿ ಪ್ರಸಾರ ಆಗ್ತಾ ಇದ್ದ ಬಂಗಾರ ಧಾರಾವಾಹಿಯಲ್ಲಿ ನಾಯಕಿಯಾಗಿ ಕಾಣಿಸಿಕೊಳ್ತಾರೆ. ಆತ್ಮೀಯರೇ, ನಟಿ ಬೆಂಗಳೂರಲ್ಲೇ ಹುಟ್ಟಿ ಬೆಳೆದಿದ್ರಿಂದ ಕನ್ನಡವನ್ನ ತುಂಬಾ ಚೆನ್ನಾಗಿಯೇ ಕಲಿತಿದ್ರು. ಇದೇ ಕಾರಣಕ್ಕೆ ಬಂಗಾರ ಧಾರಾವಾಹಿಯಲ್ಲಿ ಪ್ರಮುಖ ನಟಿಯಾಗಿ ನಟಿಸೋದಕ್ಕೆ ಒಪ್ಕೊಳ್ತಾರೆ. ಸುಮಾರು 2-3 ವರ್ಷ ಪ್ರಸಾರ ಕಂಡಿದ್ದ ಬಂಗಾರ ಧಾರಾವಾಹಿ ದೊಡ್ಡ ಮಟ್ಟದಲ್ಲಿ ಹಿಟ್ ಕಂಡಿತ್ತು. ಈ ಧಾರಾವಾಹಿ ಬಳಿಕ ಹಲವಾರು ಧಾರಾವಾಹಿಗಳಲ್ಲಿ ಅವಕಾಶ ಹುಡ್ಕೊಂಡು ಬರುತ್ತೆ. ಆದರೆ ಈ ನಟಿ ಮಾತ್ರ ಯಾವುದಕ್ಕೂ ಒಪ್ಕೊಳ್ಳೋದಿಲ್ಲ. ಬಂಗಾರ ಧಾರಾವಾಹಿ ಮುಗಿದ ಬಳಿಕ ಕಿರುತೆರೆಯಲ್ಲಾಗಲಿ ಬೆಳ್ಳಿತೆರೆಯಲ್ಲಾಗಲಿ ಎಲ್ಲೂ ಸಕ್ರಿಯರಾಗಲೇ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಂತೂ ಕೂಡ ಕಾಣಿಸ್ತಿಲ್ಲ.
ಕೈತುಂಬ ಅವಕಾಶಗಳು ಇರುವಾಗಲೇ ಬಣ್ಣದ ಲೋಕ ಬಿಟ್ಟು ಹೋಗಿದ್ಯಾಕೆ ಅಂತ ಹಲವಾರು ಮಂದಿ ಮಾತನಾಡ್ಕೊಂಡಿದ್ರು. ಯಾಕಂದ್ರೆ ಸಿನಿಮಾ ಇಂಡಸ್ಟ್ರಿಯೇ ಬೇರೆ, ಧಾರಾವಾಹಿ ಲೋಕವೇ ಬೇರೆ. ಅದರಲ್ಲೂ ಇವರು ದೊಡ್ಡ ನಟಿಮಣಿಯಾಗಿ ಮೆರೆದಾಡಿದವರು. ಒಮ್ಮಿಂದೊಮ್ಮೆ ಅವಕಾಶ ಕೈತಪ್ಪಿದ್ರಿಂದ ಈ ಬಣ್ಣದ ಲೋಕದಿಂದಲೇ ದೂರ ಹೋದ್ರ ಅನ್ನೋ ಟಾಕ್ ಸಹ ಇದೆ. ಆತ್ಮೀಯರೇ, ಈ ನಟಿ ಬಗ್ಗೆ ಈಗಲೂ ಕೂಡ ಒಂದೇ ಒಂದು ಸಣ್ಣ ಮಾಹಿತಿಯೂ ಇಲ್ಲ. ಇವರ ವೈವಾಹಿಕ ಜೀವನದ ಬಗ್ಗೆ ಅಷ್ಟಾಗಿ ಮಾಹಿತಿ ಇಲ್ಲ. ಆದ್ರೆ ಸಿನಿಮಾ ಲೋಕದ ಒಂದಿಷ್ಟು ಮಂದಿ ಹೇಳೋ ಪ್ರಕಾರ ನಟಿ ರೀತಿ ಮದುವೆಯಾಗಿ ಮನೆ ಮಕ್ಕಳು ಅಂತ ಸೆಟಲ್ ಆಗಿದ್ದಾರೆ. ಬಣ್ಣದ ಲೋಕದಿಂದ ದೂರ ಉಳಿದು ಕುಟುಂಬದ ಜೊತೆ ಸಮಯ ಕಳೀತಿದ್ದಾರೆ ಅಂತ ಹೇಳ್ತಿದ್ದಾರೆ. ಆದ್ರೆ ಭಾರತದಲ್ಲೇ ಇದ್ದಾರಾ ಅಥವಾ ವಿದೇಶದಲ್ಲಿ ಸೆಟಲ್ ಆಗಿದ್ದಾರಾ ಅನ್ನೋದು ಮಾತ್ರ ಎಂದಿಗೂ ನಿಗೂಢ. ಆತ್ಮೀಯರೇ, ಈ ನಟಿಯ ತರ ಇದ್ದಕ್ಕಿದ್ದಂತೆ ಬಣ್ಣದ ಬದುಕಿನಿಂದ ದೂರ ಹೋದ ಅದೆಷ್ಟೋ ನಟಿಯರಿದ್ದಾರೆ. ನಟಿ ರಂಭಾ ಆಗಿರಬಹುದು, ನಟಿ ಮಾಧವಿ ಆಗಿರಬಹುದು, ಪ್ರೇಮ ಆಗಿರಬಹುದು. ಇವರೆಲ್ಲರೂ ಕೂಡ ಮದುವೆಯಾದ ಮೇಲೆ ಸಿನಿಮಾ ರಂಗವನ್ನೇ ತೊರೆದು ತಮ್ಮ ವೈಯಕ್ತಿಕ ಬದುಕಿನ ಬಗ್ಗೆ ಹೆಚ್ಚಿನ ಒತ್ತು ನೀಡಿದವರು. ಆದರೆ ಪ್ರೇಮ ಬದುಕಲ್ಲಿ ದೊಡ್ಡದೊಂದು ತಿರುವು ಸಿಕ್ಕಿದ್ರಿಂದ ಇತ್ತೀಚೆಗೆ ಕಿರುತೆರೆಗೆ ಮರಳಿದ್ದಾರೆ. ಅದನ್ನ ಬಿಟ್ರೆ ಪ್ರೇಮ ಕೂಡ ಬಣ್ಣದ ಬದುಕು ಸಾಕು ಅಂತಾನೆ ಇದ್ದವರು. ಮದುವೆಯಾದ್ಮೇಲೆ ಗಂಡ ಮನೆ ಮಕ್ಕಳು ಅಂತ ವೈಯಕ್ತಿಕ ಜೀವನಕ್ಕೆ ಜಾರಬೇಕು ಅಂತಾನೆ ಕನಸು ಕಂಡಿದ್ರು ಅನ್ನೋದನ್ನ ಅವರೇ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ಆದ್ರೆ ಗಂಡನಿಂದ ದೂರವಾದ ಮೇಲೆ ಒಬ್ಬಂಟಿಯಾದ ನಟಿ ಪ್ರೇಮ ಇತ್ತೀಚೆಗಷ್ಟೇ ಮಹಾನಟಿ ಮೂಲಕ ಕಿರುತೆರೆಗೆ ಮರಳಿದ್ದಾರಷ್ಟೇ. ಇವರಂತೆಯೇ ನಟಿ ರೀತಿ ಕೂಡ ಖಾಸಗಿ ಬದುಕಲ್ಲಿ ಬ್ಯುಸಿಯಾದಂತೆ ಕಾಣ್ತಾ ಇದೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.